ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ, ಚಿಗರಿಗೆ ಬೇಕು ಕಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. ರೆಕ್ಕೆ.
ಎಲ್ಲರಿಗೂ ನಮಸ್ಕಾರಗಳು. ನಾವು 10ನೇ ತರಗತಿಯ ವಿದ್ಯಾರ್ಥಿಗಳು. ನಮಗೆ ಮೊದಲ ಬಸ್ಸು ಇರಲಿಲ್ಲ, ಏನಿಲ್ಲ ಓಡಾಡೋಕೆ. ಅವಾಗ ಮತ್ತು ಮಾಜಿ ಅಧ್ಯಕ್ಷರು ನಮ್ಗೆ ಬಸ್ಸನ್ನು ಮಾಡಿಕೊಟ್ರು. ನಂತರ SSLC ವಿದ್ಯಾರ್ಥಿಗಳಿಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಹಾಕಿದ್ರು. ಅವಾಗೂ ನಮ್ಗೆ ಮತ್ತು ನಡೆಯೋ ಪರಿಸ್ಥಿತಿ ಬಂತು. ಅವಾಗ ನಾವು ಅಧ್ಯಕ್ಷರು ಕೇಳಿದ್ವಿ, ಒಂದು ವ್ಯಾನ್ ಆದರೂ ಮಾಡಿಸ್ಕೊಡ್ರಿ ಅಂದ್ವಿ. ಅದಕ್ಕೂ ಅವರು ಏನೂ ಅನ್ನದೆ ನಮ್ಗೆ ಮತ್ತು ವ್ಯಾನ್ ಮಾಡಿಸ್ಕೊಟ್ರು. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಓದುವ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ನಿಂತ ಅಶೋಕ್ ಸರ್ ಅವರಿಗೆ ಧನ್ಯವಾದಗಳನ್ನು ಕೋರ್ತೀನಿ.
ನಾವು 10ನೇ ತರಗತಿ ವಿದ್ಯಾರ್ಥಿಗಳು. ನಮ್ಗೆ ಸ್ಕೂಲಿಗೆ ಹೋಗಕ್ಕೆ ಬಸ್ಸು ಇದ್ದಿದ್ದಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರು ನಮ್ಗೆ ಬಸ್ಸಿನ ವ್ಯವಸ್ಥೆನ ಮಾಡಿಕೊಟ್ರು. ಮತ್ತು ಹಂಗೆ ಬೆಳಿಗ್ಗೆ ನಮ್ಗೆ ಎಕ್ಸ್ಟ್ರಾ ಕ್ಲಾಸ್ ಇರ್ತೈತಿ, ಅದ್ರ ಸಲುವಾಗಿ ಮತ್ತು ನಮ್ಗೊಂದು ವ್ಯಾನ ವ್ಯವಸ್ಥೆ ಮಾಡ್ರಿ SLC ವಿದ್ಯಾರ್ಥಿಗಳಿಗೆ.
ಎಲ್ರಿಗೂ ನಮಸ್ಕಾರಗಳು. ಮೊದಲು ನಮಗೆ ರಾಮಾಪುರ್ಲಿಂತ್ರ ಮಿಶ್ರಕೋಟೆ ಬರಾಕ್ ಬಸ್ ಇದ್ದಿರ್ಕಿಲ್ಲ. ಆಗ ನಮ್ಮ ಊರು ಮಾಜಿ ಅಧ್ಯಕ್ಷರ ಬಸ್ ಮಾಡಿಕೊಟ್ರ. ಹಂಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಹಾಕಿದ್ರೆ ಅವ್ರು SSLC ಅವ್ರಿಗೆ ಮತ್ತು ನಡಿ ಬಾಳೆ ಬಂತು. ಅದಕ್ಕೆ ಅವರು ವ್ಯಾನ್ ಮಾಡಿಕೊಟ್ರೆ ಅವ್ರಿಗೆ ತುಂಬ ಹೃದಯ ಧನ್ಯವಾದ ಹೇಳಕ್ಕೆ.
ನಮಗೆ ನಡ್ಯಾಕೆ ಭಾಳ ಪ್ರಾಬ್ಲಮ್ ಆಗತೈತೆ ಅಂತ ಅವಾಗ ಬಸ್ ಮಾಡಿಸ್ಕೊಟ್ರು. ಮತ್ತು ನಮ್ಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಹಾಕಾತ್ರ. ಅದಕ್ಕೆ ಅವಾಗೂ ನಾವು ಹೇಳಿದ್ವಿ, ವ್ಯಾನಿಂದು ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂತಂದು. ಅವ್ರು ಅದಕ್ಕೂ ಏನೂ ಹೇಳಾರಂಗೆ ಆಗಿಂದಾಗ ವ್ಯಾನಿನ ವ್ಯವಸ್ಥೆನೂ ಮಾಡಿಕೊಟ್ರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಬಸ್ ಮಾಡಿಕೊಟ್ಮೇಲೆ ಬಸ್ ಒಳಗೆ ಹೋಗ್ತಿದ್ವಿ ಸ್ವಲ್ಪ ದಿನ. ಆದ್ರೆ ಆಮೇಲೆ ಏನಾಯ್ತು, ಎಕ್ಸ್ಟ್ರಾ ಕ್ಲಾಸನ್ನು ಹಾಕಕ್ಕೆ ಶುರು ಮಾಡಿದ್ರು. ಎಕ್ಸ್ಟ್ರಾ ಕ್ಲಾಸ್ ಹಾಕಾಕತ್ತಾಗಿಂದ ಮತ್ತೆ ಅವ್ರಿಗೆ ಹೋಗಿ ಕೇಳಿದ್ವಿ ನಾವು, ಒಂದು ಸ್ವಲ್ಪ ಏನಾರು ಗಾಡಿ ಅಥವಾ ಏನಾರು ಮಾಡಿಸ್ಕೊಡ್ರಿ, ನಮ್ಗೆ ಮತ್ತೂ ಅದ ಪ್ರಾಬ್ಲಮ್ ಬರತ್ತೆ ಅಂತ ಹೇಳಿ ಕೇಳಿದಿಂದ ಅವರು ಈ ವ್ಯಾನ್ ಮಾಡಿಸ್ಕೊಟ್ರು. ಈ ವ್ಯಾನ್ ಒಳಗೆ ಈಗ ಎಕ್ಸ್ಟ್ರಾ ಕ್ಲಾಸ್ ಇದ್ದಾಗ ಹೋಗಿ ಬರ್ತೀವಿ, ಆರಾಮಾಗಿದ್ದೀವಿ. ಆಮೇಲೆ ಅವ್ರು ಇನ್ನೂ ಮುಂದೆ ಓದೋರಿಗೆ ಎಲ್ಲರಿಗೆ ಹೆಲ್ಪ್ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ.
ಇದೊಂದು ನಮ್ಮ ರಾಮಾಪುರ ಮಕ್ಕಳ ಭಾಳ ದಿವಸದ ಬೇಡಿಕೆ ಇತ್ತು. ಬಸ್ಸಿನ ವ್ಯವಸ್ಥೆನೂ ಮಾಡಿಕೊಟ್ಟಿವಿ. ಆನಂತರ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟ ನಂತರ ಎಕ್ಸ್ಟ್ರಾ ಕ್ಲಾಸ್ ಹಾಕಾತ್ರ. ಎಕ್ಸ್ಟ್ರಾ ಕ್ಲಾಸ್ ಹಾಕಾಕತ್ತಿಂದ ಮತ್ತು ಅವ್ರು SLC ಮಕ್ಕಳು ನಡ್ಕೊತ ಬರುವಂಥ ಪರಿಸ್ಥಿತಿ ಬಂತು. ಅವಾಗ ಮಕ್ಕಳು ಬಂದು ಆ ಸಮಸ್ಯೆನ ನಮ್ಮ ಹತ್ರ ಹೇಳ್ಕೊಂಡಾಗ ಅವ್ರಿಗೊಂದು ಮತ್ತೆ ಎಕ್ಸ್ಟ್ರಾ ಕ್ಲಾಸ್ಗೋಸ್ಕರನ ಬೇರೆ ಒಂದು ಸಪ್ರೇಟ್ ವ್ಯಾನನ್ನು ವ್ಯವಸ್ಥೆ ಮಾಡಿಕೊಟ್ವಿ.